Okay, thank you sir. ಈಗ ಆಕ್ಚುಲಿ ಟ್ರಯಲ್ ನಡೆದಿದೆ ಅಂತ ಅನ್ಸ್ ಟ್ರಯಲ್ ನಡೆದಿದೆ ಸರ್. ಈಗ what is the status of the case? ನನಗೆ ಅಷ್ಟು ಗೊತ್ತಿಲ್ಲ.
ಈಗ ಸ್ಟೇಟಸ್ ಆಫ್ the case ಗೊತ್ತಿಲ್ಲ, but almost all the suspects, they are out on bail.
ಬಟ್ ಅವರೆಲ್ಲ ಬೈಲಲ್ಲಿ ರಿಲೀಸ್ ಆಗಿದ್ದಾರೆ ಅನ್ನೋದು.
ಅವ್ರಿಗೆ ಅನೇಕ ಜನಕ್ಕೆ ಸನ್ಮಾನ ಸಮಾರಂಭಗಳು ಮಾಡ್ತಾವ್ರೆ, ಮಾಡಿದ್ದಾರೆ.
ಅಲ್ಲ, correct correct See, unfortunately in our Indian judicial system bail is a right after some part of time. ಅದರಿಂದ ಇದಾಗಿದೆ. ಬಟ್ ಒಂದು ಕೆಲಸ ಮಾಡಬಹುದು. ಯಾರ್ಯಾರು ಈಗ ಗೌರಿ ಮತ್ತೆ ಜ- ಗ- ಇದು ಎಲ್ಲ ಇದಾವೆ, ಆ, ಕಲ್ಬುರ್ಗಿ ಇದೆಲ್ಲ, ಅವ್ರು ಯಾರನ್ನ ಒಂದು ಇದ್ ಮಾಡ್ಬಿಟ್ಟು they have to go and meet the chief minister and I also ನನ್ಗೇನ ಒಂದು ನಿಮ್ದು ಕೊಟ್ರೆ I also ನಾನು ನಾಳೆ I will write a post on this, okay? ನನ್ಗೆ ಯಾರನ್ನ ದಯವಿಟ್ಟು what is the status of a case ಏನಿದೆ ಅನ್ನೋದು ಸ್ವಲ್ಪ ದಯವಿಟ್ಟು ಕೊಡಿ. ನಾನು ಯಾರಿಗೆ ತಲುಪಿಸ್ಬೇಕು ಅದು ತಲುಪಿಸ್ತೀನಿ ಸಿ ಎಂ ಆಫೀಸಲ್ಲಿ. But let us come to the main topic. ಅದು that on one side, because after some part of at one point of time ಏನಾಗುತ್ತೆ ಅಂದ್ರೆ the judiciary will take its own time, okay? ನಾವು ಅದಕ್ಕೆ government cannot intervene in that too too much intervene ಆಗೋಕ್ಕಾಗಲ್ಲ. ಏನನ್ನ ಪ್ರಾಸಿಕ್ಯೂಷನ್ ಸೈಡ್ ಇಂದ ನಮ್ಮವ್ರು ಏನನ್ನ ಆಟ ಆಡ್ತಾ ಇದ್ರೆ ಅದನ್ನ ಬಂದ್ ಮಾಡಿ ಅದನ್ನ ರೆಡಿ ಮಾಡ್ಕೊಡ್ಬೋದು, ಅದೇ ತೊಂದ್ರೆ ಇಲ್ಲ. So we can do that, that's not a big thing. But ಬಹಳ ಇಂಪಾರ್ಟೆಂಟ್ ಆಗಿರೋದು ನೀವು ಇವತ್ತಿನ topic very important. We have to look. ಅವ್ರಿಗೆ ಶಿಕ್ಷೆ ಆಗಿದ್ರೆ ಒಂದು ಇದು ಆಗುತ್ತೆ. ಏನಂದ್ರೆ we will not take it lying down ಅನ್ನೋ ಒಂದು ಕ್ಲಿಯರ್ ಸಿಗ್ನಲ್ ಹೋಗ್ಬೇಕು. ಇದ್ರಲ್ಲಿ ಮುಲಾಜೆ ಇಲ್ಲ. Okay, we lost lot of people. We lost Basavanna, ಆಯ್ತಾ? We lost no Kalburgi, we lost Dabholkar, we lost Gauri. ಇವ್ರಿಗೆ ಏನಾಗಿದೆ, ಓ ಏನು ಆಗಲ್ಲ, ನಾವು we can we can kill people and ಏನೋ ಏನು ಆಗಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ. ಅದು ಸ್ವಲ್ಪ ಇವ್ರಿಗೆ ಬಿಸಿ ತಟ್ಟಿ ಒಳಗೋಗಿ ಅವರು ಲಾಜಿಕಲ್ ಎಂಡಿಗೆ ತಗೊಂಡು ಹೋದ್ರೆ ಅವಾಗ ಇನ್ನೊಬ್ರು ಅದನ್ನ ಫಾಲೋ ಮಾಡೋದು ಸ್ಟಾಪ್ ಮಾಡ್ತಾರೆ. ಬಟ್ ನಾವು ಮೇನ್ ಆಗಿ ಥಿಂಕ್ ಮಾಡ್ಬೇಕಾಗಿರೋದಂದ್ರೆ ಯಾಕೆ, why they go to such an extent of killing people? ಈ ಮನಸ್ಥಿತಿ ಯಾಕೆ ಅಂದ್ರೆ ಇದಕ್ಕೆ ವೆರಿ ಕ್ಲಿಯರ್ ಆನ್ಸರ್ is, ಯಾರ ಕೈಯಲ್ಲಿ ಏನು ಆಗಲ್ಲಲ್ವಾ, ಅವನ ಕೈಯಲ್ಲಿ ಭೌತಿಕವಾಗಿ ಆಗ್ಲಿ, ಒಂದು ಏನೋ ಐಡಿಯಾಲಜಿಕಲಿ ಆಗ್ಲಿ, ಅವ್ರ ಜೊತೆ ಯಾವಾಗ ವಾದ ಮಾಡಕ್ ಆಗಲ್ವೋ, ಅವ್ರ ವಿರುದ್ಧ ಗೆಲ್ಲೋಕಾಗಲ್ವೋ, ಅವ್ ನಮ್ಗೆ ಸೋಲು ಕಟ್ಟಿಟ್ಟ ಬುತ್ತಿ. ಸೋಷಿಯಲಿ ಆಲ್ಸೋ ಸೋಲು ಕಟ್ಟಿಟ್ಟ ಬುತ್ತಿ, ಆಮೇಲೆ ಪೊಲಿಟಿಕಲಿ ಆಲ್ಸೋ ಸೋಲು ಕಟ್ಟಿಟ್ಟ ಬುತ್ತಿ. ಆತರ ಯಾವಾಗ ಅನ್ಸುತ್ತೋ ಅವ್ರಿಗೆ, then they resort to this level of killing people. ಮೊದ್ಲು ಏನ್ ಮಾಡ್ತಾರೆ ಅವರು, ನಿಮ್ಮನ್ನ ಟಾಂಟ್ ಮಾಡ್ತಾರೆ. ಆಮೇಲೆ ನಿಮ್ಮನ್ನ they will call you names ಅಲ್ವಾ? Then ಅವರು ನಿಮ್ಗೆ they will call you mad, ಹುಚ್ಚ ಅಂತಾರೆ ನಿಮ್ಮನ್ನ.
Okay, and ಯಾವಾಗ ಹುಚ್ಚ ಅಂದ್ಮೇಲೂ ನೀವು ರಿವರ್ಸ್ ಹೊಡೆದ್ಬಿಟ್ಟು ide ideologically and you know you start winning you know the technical battle of words with them, and they come to know that you know ಇವನ್ನ ನಾನು ಇವ್ರು ಇವ್ರ ಕೈಯಲ್ಲಿ ಯಾವತ್ತೂ ಕಲ್ಬುರ್ಗಿನ ಸೋಲ್ಸಕ್ ಆಗೋದೇ ಇಲ್ಲ, ಭೌತಿಕವಾಗಿ ಆಗ್ಲಿ ಒಂದು ಒಂದು ಡಿಬೇಟ್ ಅಲ್ಲಿ ಆಗ್ಲಿ, they can't. Okay, ಡಾಬಲ್ಕರ್ನು ಸೋಲ್ಸಕ್ ಆಗಲ್ಲ, ಗೌರಿಗಂತೂ ಇವ್ರು ಅವ್ರ ಹತ್ರನೂ ಹೋಗೋಕ್ಕಾಗಲ್ಲ. ಯಾವಾಗ ಅದು ಅರ್ಥ ಅರಿವಾಗುತ್ತೆ ಇವರು, then they look to, when they can't defeat you with words, then they look to eliminate you my way or highway. ಇದು ಬಸವಣ್ಣ ಟೈಮಲ್ಲೂ ಆಗಿದೆ, ಇದೇನು ಹೊಸದೇನಲ್ಲ. ಬಸವಣ್ಣನ್ನೇ ಮುಗ್ಸವ್ರಿ, ನನ್ ಬಸವಣ್ಣನ ಅನುಯಾಯಿಗಳನ್ನ ಮುಗ್ಸೋದು ಏನು ಕಷ್ಟ ಏನಿಲ್ಲ. ನಾವು ಮೊದಲು ಒಂದು ತಪ್ಪು ಮಾಡಿದೀವಿ. ನಾನು ಅದಕ್ಕೆ ಇವತ್ತುನು ನಾನು ಎಲ್ಲರಿಗೂ ಹೇಳ್ತಿರೋದು, ಬಸವಣ್ಣನ ಅನುಯಾಯಿಗಳಿಗೆ ನಿಮ್ಗೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀನಿ, ಯಾಕಂದ್ರೆ you are the torch bearers of the society. ಬಿಡಿ, ಒ ಬಿ ಸಿಗಳು, ದಲಿತರು, they will always follow you. Okay, ಇವತ್ತು ನೀವೆಲ್ಲರೂ ತಪ್ಪು ದಾರಿ ಹಿಡಿದಿದ್ದೀರಾ. ನೀವೆಲ್ಲರೂ ಯಾರು ನಿಮ್ಮ ಬಸವಣ್ಣನನ್ನು, ನಮ್ಮ ಬಸವಣ್ಣನನ್ನು ಟಾರ್ಗೆಟ್ ಮಾಡಿ ಅವ್ರನ್ನ ಕೊಂದ್ರು, ಇಲ್ಲಾಂದ್ರೆ ಕೊಲ್ಲಲ್ಪಟ್ಟು ಒಂದು ಸ್- ಇದು ಷಡ್ಯಂತ್ರ ರಚಿಸಿದ್ರು, ಅಂತವ್ರ ಜೊತೆ ಹೋಗಿ ಸೇರ್ಕೊಂಡಿದ್ದೀರಾ ನೀವು. ಅರ್ಥ ಮಾಡ್ಕೊಳ್ಳಿ, ಯಾರ ಜೊತೆ ಸೇರ್ಕೊಂಡಿದ್ದೀರಾ ನೀವು? ಯಾರು ನಮ್ಮ ಸೈದ್ಧಾಂತಿಕ ಗುರು ಬಸವಣ್ಣನನ್ನು ಹೀನಾಯವಾಗಿ ಕೊಂದ್ರು. ಇವತ್ತು ನಾವು ಕಲ್ಬುರ್ಗಿ, ಡಾಬೋಲ್ಕರ್, ಗೌರಿ ಬಗೇಶ್ ನಮ್ಮ ಗುರುಗಳನ್ನ ಕೊಂದವ್ರು ಇವರು ಪೂರ್ವಜರು. ಅರ್ಥ ಮಾಡ್ಕೊಳ್ಳಿ, ಬಸವಣ್ಣನನ್ನೇ ಕೊಂದವ್ರೆ. ಆದ್ರೆ ನಾವು ಎಲ್ಲ ಮರ್ತು ಬಿಟ್ಟು ಅದೇನೋ ನಮ್ಗೊಂದು ಇಂಜೆಕ್ಷನ್ ಕೊಡ್ತಾರೆ, ಈ ರ್ಯಾಟ್ಸ್ ಇರ್ತಾವಲ್ವಾ, ಅದನ್ನೇನಂತಾರೆ, ಅದನ್ನ ಅದನ್ನೇನೋ ಅಂತಾರೆ, ಈ ಈ ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ಸ್ ಗೆ ಯೂಸ್ ಮಾಡ್ತಾರೆ ಆ ರ್ಯಾಟ್ಸ್ ನ. ಓಕೆ, ಆ ರ್ಯಾಟ್ಸ್ ನ ಯೂಸ್ ಮಾಡಿದಾಗ ಅವ್ರು ಅವ್ರು ಇಂಜೆಕ್ಷನ್ ಕೊಟ್ಟ ತಕ್ಷಣ, ಆ ಹಿಂದೂ ಅನ್ನೋ ಇಂಜೆಕ್ಷನ್ ಕೊಟ್ಟ ತಕ್ಷಣ ನಾವೆಲ್ಲ ಮರ್ತ್ ಬಿಡ್ತೀವಿ ಎಲ್ಲ. ಸೊ ದಯವಿಟ್ಟು ಇದರಿಂದ ಹೊರಗ್ ಬನ್ನಿ. ದಲಿತರು, ಒ ಬಿ ಸಿಗಳು ನಿಮ್ಮನ್ನ ಫಾಲೋ ಮಾಡೇ ಮಾಡ್ತಾರೆ. ನಮ್ಮವರು ಸ್ವಲ್ಪ ಜನ ದಿಕ್ ತಪ್ಪಿದ್ದಾರೆ, ಆದ್ರೆ ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ನಾನ್ ನಾನ್ ನಿಜ ಹೇಳ್ತಾ ಇದೀನಿ, ನನಗೆ ಇವತ್ತು ಕಾಲ್ಸ್ ಬರ್ತಾ ಇದ್ದಾವೆ, ಯಾರ್ಯಾರು ಒ ಬಿ ಸಿಗಳು ಅಲ್ಲಿ ಸಿಗಾಕೊಂಡವ್ರು ಆ ಒಂದು ಇದ್ರಲ್ಲಿ ನನಗ್ ಕಾಲ್ ಮಾಡ್ತಾವ್ರೆ, ಏನ್ ಮಾಡ್ಲಿ ಅಣ್ಣ, ನಾನ್ ಈ ತರ ಸಿಗಾಕೊಂಡಿದ್ದೀನಿ, ಏನಾಗ್ತಾ ಇದೆ, ನಾನ್ ಹೆಂಗ್ ಹೊರಗ್ ಬರೋದು, ಏನ್ ಮಾಡೋದು, ನೀ ಎಲ್ಲಿ ಬರ್ತೀಯಪ್ಪ, ಅಲ್ಲೇ ಇರು ಸ್ವಲ್ಪ ಹೊತ್ತು ನೋಡೋಣ ಅಂತ ಹೇಳ್ತಾ ಇದೀನಿ ನಾನು. ಯಾಕಂದ್ರೆ they are realising that they have been caught. ಪ್ರತಿಯೊಬ್ರು ಅಷ್ಟೇ, ಪ್ರತಿಯೊಂದು ಸಮುದಾಯನೂ ಅಷ್ಟೇ. ಇವತ್ತು ನೋಡಿ, ಒಂದು ನಮ್ಮ ಬಸವಣ್ಣನ ಅನುಯಾಯಿಗಳು ಇವತ್ತು ಹೋಗ್ಬಿಟ್ಟು ಅಲ್ಲಿ ಹೋಗಿ ಸಿಗಾಕೊಂಡಿದ್ದಾರೆ. ಅವ್ರಿಗೆ ಯಾವಾಗ ಇವ್ರು ಬಗ್ ಬಗ್ ಬಡಿತಾರಲ್ವಾ, ನಾನೊಂದು ಪ್ಯಾಟರ್ನ್ ನೋಡ್ತಾ ಇದ್ದೀನಿ ಅಲ್ಲೂನು. ಇವ್ರನ್ನ ಈ ಮನುವಾದಿಗಳು ಯಾವಾಗ ಇವ್ರನ್ನ ಬಗ್ ಬಡಿತಾರ ಅವಾಗ ನಿಧಾನಕ್ಕೆ ಹೊರಗ್ ಬರ್ತಾರೆ, ಮತ್ತೆ ಹೋಗಿ ಅಲ್ಲೇ ಸೇರ್ಕೊಂತಾರೆ. ಇದನ್ನ ನೀವು ಸ್ಟಾಪ್ ಮಾಡ್ಬೇಕು. ನಾನು ಕ್ಲಬ್ ಹೌಸ್ ಅಲ್ಲಾಗ್ಲಿ, ನಾನು ಫೀಲ್ಡ್ ಅಲ್ಲಿ ನೋಡ್ತಾ ಇದ್ದೀನಿ, ಪಾಪ ಸಿಗಾಕೊಂಡಿದ್ದಾರೆ ಇವ್ರು, ಇವ್ರ ಬುದ್ಧಿ ಅವ್ರಿಗೆ ಗೊತ್ತಾಗುತ್ತೆ, ಹೊರಗ್ ಬರ್ತಾರೆ, ಮತ್ತೆ ಹೋಗಿ ಅಲ್ಲೇ ಸೇರ್ಕೊಂತಾರೆ. ಒಂದ್ಸತಿ ಹೊರಗ್ ಬಂದ್ಮೇಲೆ ನೀವು ಮತ್ತೆ ಸೇರ್ಕೋಬೇಡಿ, ಪರವಾಗಿಲ್ಲ. ನೋಡಿ, ನಾವು ಬದುಕು ಹೆಂಗಿರ್ಬೇಕು, ನಮ್ ಬದುಕು ಅಂದ್ರೆ ನಾವು ಸತ್ತಾಗ there should not be any, we should not be remorseful. ಅಯ್ಯೋ ನಾನು ಕಾಂಪ್ರಮೈಸ್ ಮಾಡಿದೆ ನನ್ನ ಲೈಫ್ನ, ಅಯ್ಯೋ ನಾನು ಇದ್ರ ಮಾಡಬಾರ್ದಾಗಿತ್ತು, ನನಗ್ ಗೊತ್ತಿತ್ತು, ಆದ್ರೆ ಇದನ್ನೇ ಮಾಡಿದ್ನಲ್ಲ ಅಲ್ವಾ? ಯಾವಾಗ್ಲೂ ನನ್ ಬಾಸ್ ಒಂದು ಹೇಳು, ಡೂ ನಿನಗೆ ಯಾವ್ದು ನಿನ್ಗೆ ಇನ್ಸ್ಪೈರ್ ಮಾಡುತ್ತೋ ಅದನ್ನ ಮಾಡು ಗುರು, ನಿನ್ಗೆ ಇಷ್ಟ ಇಲ್ದೇ ಇರೋದು ಮಾಡ್ಬೇಡ ಅಂತ. ಸೊ ಯಾರ್ಯಾರು ಇವತ್ತು ಬಸವಣ್ಣನ ಅನುಯಾಯಿಗಳು ನಿಮಗೆ ಇಷ್ಟ ಇಲ್ದೇ ಇರೋದು, ಬಸವಣ್ಣನಿಗೆ ಇಷ್ಟ ಇಲ್ದೇ ಇರೋದು, ಬಸವಣ್ಣನ ಫಿಲಾಸಫಿ ಅಲ್ಲದೆ ಇರೋದನ್ನ ಹೋಗಿ ಸಿಗಾಕೊಂಡಿದ್ರು, ದಯವಿಟ್ಟು ಹೊರಗ್ ಬನ್ನಿ. ಬೆಟರ್ ಲೇಟ್ ದನ್ ನೆವರ್ ಅಂತಾರಲ್ವಾ. ಇವತ್ತು ಇನ್ನೊಂದು ಕಲಬುರ್ಗಿ, ಇನ್ನೊಬ್ಬ ಡಾಬುಲ್ಕರ್, ಇನ್ನೊಬ್ಬ ಗೌರಿನ ರಕ್ಷಿಸ್ಕೊಳ್ಳೋಣ. ಜಿಸ್ಕಾ ಪಾಸ್ ದಲ್ ಹೈ ಉಸ್ಕಾ ಪಾಸ್ ಬಲ್ ಹೈ. ಅರ್ಥ ಮಾಡ್ಕೊಳ್ಳಿ. ಸಂತ ಕ- ಗ- ಗ- ಗುರು ಗೋವಿಂದ್ ಸಿಂಗ್ ಏನ್ ಹೇಳ್ತಾರೆ? ರೋಟಿ ಕಪಡಾ ಮಕಾನ್ ಕೊಯ್ ಬಿ then high, ಲೇಕಿನ್ ಸತ್ತಾ ಕೊಯ್ ಕಿಸಿ ಕು ನಾ then high. ಅಗರ್ ಸತ್ತಾ ಪಾನಾ ಹೈ ತೋ ಅಪನೆ ಬಲ್ ಪೇ ಪಾನಾ ಹೈ ಅಂತ. This is what is very important. ಇವತ್ತು ಇರುವ ಮೂರು ಪರ್ಸೆಂಟ್ ಜನ ಇವತ್ತು ಒಂದು ದೊಡ್ಡ ಸಮುದಾಯದ ಒಂದು ಕಲ್ಬುರ್ಗಿನ ಕೊಲ್ತಾರೆ, ಗೌರಿನ ಕೊಲ್ತಾರೆ, ಡಬುಲ್ಕರ್ನ ಕೊಲ್ತಾರೆ ಅಂದ್ರೆ ಅವ್ರಿಗೆ ಎಷ್ಟು ಮ್, ಇದು ಗಟ್ಸಿರ್ಬೇಕು ನೋಡಿ. ಅದ್ ಯಾಕೆ ಗಟ್ಸ್ ಬಂದಿದೆ ಅಂದ್ರೆ we are not all one. ನಾವೆಲ್ಲ ಡಿವೈಡ್ ಆಗಿದೀವಿ. ನಮಗೆ ಗೊತ್ತಿಲ್ಲ ಹೆಂಗೆ ಪಯಣ, ನಮ್ಮ ಪಯಣ ಯಾವ ಕಡೆ, ಬಸವಣ್ಣನ ಕಡೆ ನಮ್ಮ ಪಯಣ ಆಗ್ಬೇಕಂತ ನಮಗ್ ಗೊತ್ತಿಲ್ಲ. ಇವತ್ತು ಏನು ಕ್ಲಬ್ ಹೌಸ್ ಅಲ್ಲಿ ನಾವು ನೋಡ್ತಾ ಇದೀವೋ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ನಾಳೆ ಸಮಾಜದಲ್ಲಿ ಇದೇ ಆಗೋದು, ಬರ್ಕೊಳ್ಳಿ. ನಾವೆಲ್ಲ ಕ್ಲಬ್ ಹೌಸ್ ಅಲ್ಲಿ ಯಾಕೆ ಬರ್ತೀವಿ ಅಂದ್ರೆ to understand the social equilibrium. ಏನ್ ನಡೀತಾ ಇದೆ, what is happening, what is in your mind. And I will tell you, every Basavanna ಅನ್ಯಾಯಿ ಕ್ಲಬ್ ಹೌಸ್ ಅಲ್ಲಿ ಇರೋನು ಯಾರು ಆ ಕಡೆ ಹೋಗೋಕ್ ಇಷ್ಟ ಇಲ್ಲ. ಒಳಗಡೆ ಗೊತ್ತವ್ರಿಗೆ, ಆದ್ರೆ ಸ್ವಲ್ಪ ಜನ ಸಿಗಾಕೊಂಡಿದ್ದಾರೆ. ಇವ್ರನ್ನೆಲ್ಲ ಹೊರಗ್ ತರ್ಬೇಕು. ಇವರೆಲ್ಲರನ್ನೂ ಹೊರಗ್ ತಂದು ನಾವೆಲ್ಲ ಒಂದಾದಾಗ ಯಾರನ್ನ ಒಬ್ರು ಈಗ ಒಂದು ಕಲಬುರ್ಗಿನ ಮುಟ್ಲಿ ನೋಡೋಣ. ಯಾವಾಗ ಅವ್ರಿಗೆ ಭಯ ಬರುತ್ತೋ, ಒಳಗ್ ನುಗ್ಗಿ ಹೊಡಿತಾರೆ ಅಂತ ಭಯ ಬರುತ್ತೋ, ಇವರೆಲ್ಲ ಒಂದಾಗಿದಾರಪ್ಪ. Politically they will finish us, socially they will finish us, economically they will finish us ಅಂತ ಯಾವಾಗ ಅವ್ರಿಗೆ ಭಯ ಬರುತ್ತೋ ಅವಾಗ ಇವೆಲ್ಲ ಈ ಈ ಪುಳ್ಳರಿಗಳು ಯಾರಿದಾರಲ್ವಾ, ಈಗ ಪುಲ್ಲರಿಗಳು ಫುಲ್ ಓಡಾಡ್ತಾ ಇದಾರೆ ನೋಡಿ, ಅಲ್ಲಿ ಇಲ್ಲಿ ಆ ಅದು ಹಾಕೊಂಡು ಇದು ಹಾಕೊಂಡು ಆ ಜೈ ಆ, ಭಾರತ್ ಮಾತಾ ಅದು ಇದು ಅನ್ಕೊಂಡು ಓಡಾಡ್ತಾರಲ್ವಾ, ಅವರೆಲ್ಲರೂ ಸುಮ್ನೆ ಆಗ್ತಾರೆ. ಯಾವಾಗಂದ್ರೆ ಅವ್ರಿಗೆ ಜೀವ ಭಯ ಬರುತ್ತೆ, ಭಯ ಬರುತ್ತೆ, ಏನನ್ನ ಮಾಡಿದ್ರೆ ಬಡಿ ಬಡಿತಾರಪ್ಪ ಅಂತ. ಈಗ ಒಬ್ಬನಿಗೆ ನಾನು ಹೋಗಿ ಅವನಿಗೆ ಬಡದ್ರೇನು ನನ್ಗೇನ್ ಬಡಿಯಲ್ಲಪ್ಪ ಅಂದ್ರೆ ಏನ್ ಮಾಡ್ತಾನೆ ಅವನು, ಅವನಿಗೆ ಜಾಸ್ತಿ ಬರುತ್ತೆ ಅಷ್ಟಂತೆ, ಆ ಬಡಿಯಾನ ಬಿಡ್ರ, ಏನು ಬಸವಣ್ಣನ ಅನ್ಯಾಯಿಗಳು ಸುಮ್ನೆ ಮಾತಾಡ್ತವೆ, ಮತ್ತೆ ಯಡಿಯೂರಪ್ಪನ ಹೆಸರಲ್ಲಿ ಮತ್ತೆ ಬಂದ್ ನಮ್ಗೆ ಓಟ್ ಹಾಕ್ತವೆ ಅಂತಾರೆ. So this is a political angle I am not I am talking about. ಅವ್ರಿಗೆ ಗ್ಯಾರಂಟಿ, ಒಬ್ಬ ಒಬ್ಬ ಲಿಂಗಾಯತನ ಬಡದ್ರೇನು ಏನ್ ಮಾಡ್ತಾರೆ ಬಿಡ್ರಿ, ಅವ್ರ ಮತ್ತೆ ಯಡಿಯೂರಪ್ಪನ ಮಕ್ಕನ ಹೋಗ್ಬಿಟ್ಟು ನಮಗ್ ಬಂದ್ಬಿಟ್ಟು ಓಟ್ ಹಾಕ್ತಾರೆ ಅನ್ನೋ ಒಂದು ಒಂದು ಭ್ರಮೆಯಲ್ಲಿ ಏನಿದ್ದಾರೆ, ಆ ಭ್ರಮೆಯಿಂದ ಹೊರಗೆ ಬರಬೇಕು ಪ್ರತಿಯೊಬ್ರು. ನಾನ್ ಹೇಳ್ತೀನಿ ನೋಡಿ, ಇವತ್ತಿನ ಕುವೆಂಪು ಅನ್ಯಾಯಿಗಳು, ಇವತ್ತಿನ ಬಸವಣ್ಣ ಅನ್ಯಾಯಿಗಳು, ನೀವು ಮುಂದೆ ನೀವು ಐಡಿಯಾಲಜಿಕಲಿ ಪೊಲಿಟಿಕಲಿ ಎಲ್ಲ ಎಂಪವರ್ಡ್ ಆಗಿರೋ ಜನ. ನೀವು ದಾರಿ ತೋರಿಸ್ಬೇಕು. ನೀವು ತಪ್ಪಿದ್ದೀರಾ, ಇವತ್ತು ನೀವು ದಾರಿ ಒಬಿಸಿಗೆ ದಲಿತರಿಗೆ ತೋರಿಸ್ಬೇಕು. ಅರ್ಥ ಮಾಡ್ಕೊಳ್ಳಿ. ಯಾವತ್ತು ನೀವು ದಾರಿ ತಪ್ಪಿರೋರು ದಾರಿ ತೋರ್ಸೋಕ್ ಶುರು ಹಚ್ಕೋತಿರೋ, ನೀವು ಕುವೆಂಪು ಅನ್ಯಾಯಿಗಳು, ಒ ಬಿ ಸಿಗಳು, ದಲಿತರು ಒಂದಾದ್ರೆ ಇವ್ರು ಇವ್ರು ನಿಮ್ ಮೇಲ್ ಬರೋಕ್ ಸಾಧ್ಯನಾ ಹೇಳಿ? ಸಾಧ್ಯನಾ? ಯಾಕೆ ಒಂದು ದಲಿತ ಲೀಡರ್ನ ಯಾಕೆ ಕೊಂದಿಲ್ಲ ಇವರು? ಯಾಕೆ ಬರೀ ಇಲ್ಲಿ ಲಿಂಗಾಯತರನ್ನ ಟಾರ್ಗೆಟ್ ಮಾಡಿದಾರೆ? ಯಾರು ಗೌರಿ? ಯಾರು ಲಿಂಗಾಯತು? ಕಲಬುರ್ಗಿ ಯಾರು? ಲಿಂಗಾಯತು. ಯಾಕೆ ಕೊಂದ್ರು? ನೀವು ಇಷ್ಟೊಂದು ದೊಡ್ಡ ಸಮುದಾಯ ಆದ್ರೇನು ನೀವು ಸುಮ್ನೆ ಕೂತಿದ್ದೀರಾ, ಸುಮ್ನೆ ಕೂತಿದ್ದೀರಾ. You you are losing one by one your icons, you are losing. ನೀವ್ ಹಿಂಗೆ ಕೂತ್ಕೊಂಡ್ರೆ ನಾಳೆ ಬೆಳಗ್ಗೆ ಅದು ಇದು ಹೇಳ್ತಾರಲ್ವಾ, first they came for the socialist, no one came. ಇವತ್ತು ನಾಳೆ ಬೆಳಗ್ಗೆ ಇನ್ನೊಬ್ಬರನ್ನ ಕೊಲ್ ಕೊಲ್ಲೋಕ್ ಬರ್ತಾರೆ ಇವ್ರು. ನೀವ್ ಹಿಂಗೆ ಕೂತ್ಕೊಂಡ್ರೆ ಇನ್ನೊಬ್ರನ್ನ ಕೊಲ್ಲೋಕ್ ಬರ್ತಾರೆ. ಅವಾಗ ಏನ್ ಮಾಡ್ತೀರಾ? ಅದ್ರಲ್ಲಿ ಆ ಜರ್ಮನಿಯಲ್ಲಿ ಅದು ಒಬ್ನು ಇದ್ದಾನೆ, ಅವ್ನು ಹೇಳ್ತಾನೆ ಲಾಸ್ಟ್ they came. ಈಗ ಕಲಬುರ್ಗಿನ್ ಕೊಂದ್ರು, ಆ ಲಿಂಗಾಯತ ಬಿಡಪ್ಪ ನಾನ್ ಕುರುಬ ನನಗೇನು ಅಂತ ನಾನ್ ಕೂತ್ಕೊಂಡ್ರೆ, ಇಬ್ ಇನ್ನೊಬ್ಬರನ್ನ ಯಾರೋ ಕೊಲ್ತಾರೆ, ಅವನು ಗೌಡ ಬಿಡಪ್ಪ ಕುವೆಂಪು ಅನ್ಯಾಯ ನನಗೇನು ಅಂತ ನಾನ್ ಕೂತ್ಕೊಂಡ್ರೆ, ನಾಳೆ ಬೆಳಿಗ್ಗೆ ನನ್ ನನ್ ಜಾತಿಯನ್ನು ಕೊಂದಾಗ ಅವ್ರು ಯಾರು ಇರಲ್ಲ. ಸೊ ಅದಕ್ಕೆ ನಾವು ಈ ಒಂದು ಬಸವಣ್ಣ ಬಸವಣ್ಣ ಯಾಕೆ ಕೊಂದ್ರು ಯಾಕೆ ಕೊಂದ್ರು? Because the political establishment was on their side. ಏನ್ ಹೇಳ್ತಾರೆ ಅಂಬೇಡ್ಕರ್? ಏನ್ ಹೇಳ್ತಾರೆ? Key, what is the key for political empowerment or for any societal empowerment? What is the key? Politics is the key ಅಂತಾರೆ ಅವರು. ಸೊ ಎಲ್ಲಿವರೆಗೂ ನಾವು ಪೊಲಿಟಿಕಲಿ ಇವ್ರನ್ನ ಸೋಶಿಯೋ ಪೊಲಿಟಿಕಲ್ ಆಗಿ ತಗೋಬೇಕು, ತಗೊಂಡು ಇವ್ರನ್ನ ಪೊಲಿಟಿಕಲಿ ಇಂಪ್ಲಿಕೇಶನ್ ಇರಲ್ವೋ, ಇವರು ಡಾಬಲ್ಕರ್ನು ಕೊಲ್ತಾರೆ, ಇನ್ನ ಜಾಸ್ತಿ ಕಲಬುರ್ಗಿಲ್ನು ಕೊಲ್ತಾರೆ, ಇನ್ನ ಯಾರ್ಯಾರು ಮಾತಾಡಿದ್ರೆ ಎಲ್ಲರನ್ನು ಕೊಲ್ತಾರೆ. ಸೊ ಇದನ್ನ ನಾವು ಅರ್ಥಕೊಂಡು ನಾವೆಲ್ಲ ಒಂದಾಗ್ಬೇಕು. ಡೆಫಿನೆಟ್ಲಿ ನೀವ್ ಹೇಳ್ದಂಗೆ ನಾನು ನಾಳೆ ನನ್ಗಿತ್ತು ಇದು ಮನಸ್ಸಲ್ಲಿ, ಏನಿದು ಇನ್ನ ಇದು we are not taking to the logical end ಅಂತ. ನಾವ್ ಯಾವ್ದ್ಯಾವ್ದೋ ಆ ಬುರುಡೆ ಹಿಂದೆ ಅದರಿಂದ ಇದರಿಂದ ಬೀಳ್ತಾ ಇದೀವಿ. ಬುರುಡೆನೂ ಇಂಪಾರ್ಟೆಂಟ್, ಆದ್ರೆ ಇವ್ರನ್ನ ಇನ್ನೊಬ್ಬ ಕಲ್ಬುರ್ಗಿ ಮೇಲೆ ಕಣ್ಣೆತ್ತಿ ನೋಡಿದ್ರೆ ಅವ್ರಿಗೆ they should face the implication of it. Have they face the implication of killing a Gauri? No. Have they face the implication of killing a Dabholkar? No. Have they face the implication of killing a Kalburgi? No. ಇದು ಎಲ್ಲಿವರೆಗೂ ಅವ್ರಿಗೆ ಇಂಪ್ಲಿಕೇಶನ್ ಇರಲ್ವೋ, ಯಾವನನ್ನ ಬರ್ತಾನೆ ಗುರು. ಈಗ ಒಂದು ರೌಡಿನೂ ಬರ್ತಾನೆ, ಆ ರೌಡಿಗೆ ಇಂಪ್ಲಿಕೇಶನ್ ಇದ್ರೆ ಅವನು ಎರಡ್ ಸತಿ ಯೋಚನೆ ಮಾಡ್ತಾನೆ. ಇಂಪ್ಲಿಕೇಶನ್ ಇಲ್ಲ ಅಂದ್ರೆ he will have a free run. ಇವತ್ತು ಇವತ್ತು ಪೊಲೀಸ್ ಇಲ್ದೆ ಪೊಲೀಸ್ ಕಾಲ್ ಕೈ ಮುರಿದು ನರ ಹೊಡೆದಾಕ್ದೆ ಇದ್ರೆ ಬಿಡ್ತಾನ ಅವನು? ಏ ಪೊಲೀಸರು ಏ ಹೋಗೋಣ ಬಿಡಪ್ಪ ಬರ್ತೀನಿ ಅಂದ್ರೆ, ಇವತ್ತು ಆ ಭಯ ಇದೆ. ನಾವು ನೂರ್ ಹೇಳಿದ್ರೇನು ಪೊಲೀಸರು ಹಂಗಿದಾರೆ ಹಿಂಗಿದಾರೆ ಹಂಗಿದಾರೆ ಅಂದ್ರೇನು ಅವ್ರು ಇದಾರೆ, good police men are there. ಅದೇ ರೀತಿ ಹೇಗೆ ಈ ಸಮಾಜದಲ್ಲಿ ಈ ಈ ಪಟಭದ್ರ ಹಿತಾಸಕ್ತಿಗಳು, ಈ ಯಾರು ಈ ರೌಡಿ ಎಲಿಮೆಂಟ್ಸ್ ಇದಾರೆ ಅವ್ರನ್ನ ಕಂಟ್ರೋಲ್ ಮಾಡಕ್ ಒಂದು ಪೊಲೀಸ್ ಇದೆಯೋ, ಸೊಸೈಟಿಯಲ್ಲಿ ಪ್ರಜ್ಞಾವಂತರನ್ನ ಇಂಟೆಲೆಕ್ಚುಯಲ್ಸ್ ನ ಪ್ರೊಟೆಕ್ಟ್ ಮಾಡಕ್ಕೆ ಒಂದು ಇಂಟೆಲೆಕ್ಚುಯಲ್ ಸೈನ್ಯ ಇರಬೇಕು.
ಇಲ್ದೇ ಇದ್ರೆ ಪಾಪ ಅವ್ರು ಏನ್ ಕಲ್ಬುರ್ಗಿ ಏನ್ರಿ ಪಾಪ, ಒಬ್ಬನು ಯಾರೋ ಒಬ್ಬನು ಅಮಾಯಕ ಹೋಗ್ಬಿಟ್ಟು ನಾಕ್ ಮಾಡ್ದ, ಪ್ರೊಫೆಸರ್ ಕಲ್ಬುರ್ಗಿ ಸಾಹೇಬ್ರೆ ಸಾರ್ ಸಾರ್ ಅಂದ್ರೆ ಅವ್ನು ಹೊರಗ್ ಬಂದ, ಪಾಯಿಂಟ್ ಬ್ಲಾಂಕ್ ಅಲ್ಲಿ ಹೊಡೆದ್ ಬಿಟ್ಟ ಹೋದ. ಈಗ ಗೊತ್ತಾಗಿದೆ ಯಾರು ಅಂತ, ಮುಂದೆ ಹೋಗ್ತಾ ಇಲ್ಲ. ನೋಡೋಣ, ನಾನು I will promise you, ನೀವೆಲ್ಲ ಬೇಕಂದ್ರೆ ಮಹದೇವಪ್ಪ ಸರ್ ನೀವೊಂದು ಲೆಟರ್ ತಗೊಂಬನ್ನಿ, ನಾವೆಲ್ಲರೂ ಸೇರಿ ಮತ್ತೆ ಹೋಗೋಣ ಸಿ ಎಂ ಮನೆಗೆ ಹೋಗ್ಬಿಟ್ಟು ಇದಕ್ಕೆ ಲಾಜಿಕಲ್ ಎಂಡ್ಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ಬಿಟ್ಟು ಇವ್ರನ್ನ ನೀವು ಶಿಕ್ಷೆ ಕೊಡ್ಲೇಬೇಕು ಅಂತ ಕೇಳೋಣ. ಬಸವಣ್ಣನ ಅನ್ಯಾಯಿಯಾಗಿ ಕಲಬುರ್ಗಿ ಅವರ ಒಬ್ಬ ಸ್ಟೂಡೆಂಟ್ ಆಗಿ ಅಷ್ಟನ್ನ ಮಾಡೋಣ, ಕಲಬುರ್ಗಿ ಆತ್ಮಕ್ಕೆ ಶಾಂತಿ ಸಿಗ್ಲಿ, ದಾಬೋಲ್ಕರ್ ಅಂತ ಆತ್ಮಕ್ಕೆ ಶಾಂತಿ ಸಿಗ್ಲಿ, ನನ್ನ ಪ್ರೀತಿಯ ಗೌರಿ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಲ್ವಾ? ನಾವ್ ಹಿಂಗೆ ಕುತ್ಕೊಂಡು ನಾವು ನೂರು ಹೇಳ್ಕೊಂತ ಹೋದ್ರೇನು, ನಾವು ನೂರು ಅವ್ರ ಸ್ಮರಣೆ ಇವ್ರ ಸ್ಮರಣೆ ಮಾಡ್ಕೊಂತ ಹೋದ್ರೇನು, ಯಾವಾಗ್ಲೂ ಸಿದ್ದರಾಮಯ್ಯ ಅವರು ಒಂದೇ ಹೇಳ್ತಾರೆ, ಅಲ್ಲಪ್ಪ ಅವ್ರ ಸತ್ರು ಇವ್ರ ಸತ್ರು ಅಂತ ನೀನು ಇದು ಮಾಡ್ಕೊಂಡು ಅವರ ಸ್ಮರಣೆಯಲ್ಲಿದ್ರೆ ಅವರ ಹೇಳ್ಕೊಟ್ಟಿರೋ ದಾರಿಯಲ್ಲಿ ನೀನ್ ಯಾವಾಗ ನಡೀತೀರಪ್ಪ ಅಂತ ಹೇಳ್ತಾರೆ. ಸೊ ನಾವು ಇವತ್ತಿನ ದಿವಸ ಕಲಬುರ್ಗಿ ಅವ್ರು ಯಾರ್ಯಾರಿದಾರೋ definitely I am with you, ನಾವು ಹೋಗೋಣ ನಡೀರಿ. Will go to the C M, will go to the home minister and see that a fast track is there. H K Patil ಹತ್ರ ಹೋಗ್ಬೇಕು ಅಂದ್ರೆ ಎಚ್ ಕೆ ಪಾಟೀಲ್ ಹತ್ರ ಹೋಗೋಣ, ಅದು ಮಾಡೋಣ. But we have a we have another job at hand. ನಾವೆಲ್ಲ ಒಂದಾಗ್ಬೇಕು. ಯಾರ್ಯಾರು ಬಸವಣ್ಣನ ಅನ್ಯಾಯಿಗಳು, ಈ ಪಟಭದ್ರ ಹಿತಾಸಕ್ತಿಗಳು ಇವರೇ, ಇವ್ರ ಜೊತೆ ನೀವಿದ್ದೀರ, ಫಸ್ಟ್ ಹೊರಗ್ ಬನ್ನಿ. ನೀವು ದ್ವಂದ್ವ ನೀತಿ ಮಾಡಕ್ಕಾಗಲ್ಲ, ಅಲ್ಲಿ ಆಟ ಆಡ್ಬೇಕು, ಅಲ್ಲಿ ಆಟ ಆಡ್ತೀರ, ಇಲ್ಲಿ ಆಟ ಆಡ, ಇಲ್ಲಿ ಆಡ್ಕೊಂಡು ಆ ಆಟ ನಡೆದ್ರೆ ಇನ್ನ ಕಲಬುರಗಿಗಳು ಸಾಯ್ತಾ ಇರ್ತಾರೆ. ನಾಳೆ ಬೆಳಿಗ್ಗೆ ನಿಮ್ಮ ನಿಮ್ಮ ಮನೆ ಬಾಗ್ಲಿಗ್ ಬರುತ್ತೆ ಬೆಂಕಿ. ನೀವ್ ಅನ್ಕೋಬೋದು ಬೆಂಕಿ ಹಚ್ಚೋರು ಕಮ್ಯುನಲ್ಸ್ ಆದ್ರೇನು ಆ ಬೆಂಕಿ ಬಹಳ ಸೆಕ್ಯುಲರು. ಈ ಮೊನ್ನೆ ಕಲಬುರ್ಗಿ, ನಾಳೆ ನಿಮ್ ಮನೆ, ನಾಡಿದ್ದು ಇನ್ನೊಬ್ರ ಮನೆ, ನಾಳೆ ನನ್ ಮನೆ. ಸೊ ಇದಕ್ಕಾಗಿ ನೀವೆಲ್ಲ ಒಂದಾಗ್ಬೇಕು. ನಾನು ಈ ಈ ಈ ನಮ್ಮ ರಾಜ್ಯದಲ್ಲಿ ಲಿಂಗಾಯತರಿಗೆ ದೊಡ್ಡ ಮಟ್ಟದ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಸಾಮಾನ್ಯರೆಲ್ಲ, ನಮ್ಕಿನ್ನ ಒಂದು ನಲ್ವತ್ತು ವರ್ಷ ಐವತ್ತು ವರ್ಷ ಮುಂಚಿತವಾಗಿ ಎಜುಕೇಶನ್ ಪಡೆದವ್ರು ನೀವು. ನಿಮ್ದು ದೊಡ್ಡ ಮಟ್ಟದ ಮಠಗಳಿದಾವೆ, ದೊಡ್ಡ ಮಟ್ಟದ ಇಂಡಿ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಇದಾವೆ. ಆದ್ರೆ ನಿಮ್ಮವ್ರನ್ನೇ ಇಬ್ಬರನ್ನ ಮೂರ್ ಜನ ಹೊಡೆದಾಕಿದ್ರು, ಆದ್ರೆ ನೀವೇನು ಮಾಡಕ್ಕಾಗ್ಲಿಲ್ಲ, ಏನು ಮಾಡಕ್ಕಾಗ್ಲಿಲ್ಲ ನಿಮ್ಗೆ. ಯಾಕಂದ್ರೆ your political leadership was sleeping, your political leadership was hand in glove with the same people. So ಇವತ್ತು ಇಂಥ ಪೊಲಿಟಿಕಲ್ ಲೀಡರ್ಶಿಪ್ ನೀವು ತ್ಯಜಿಸಬೇಕು. ನೀವೆಲ್ಲರೂ ಆ ಬಾಡಿಗೆ ಮನೆಗಳು ಇವತ್ತು ನಾನು ಹೇಳ್ತೀನಿ ನೋಡಿ, ಯಾವತ್ತು ಆ ಆರ್ ಎಸ್ ಎಸ್, ಆ ಬಿಜೆಪಿ, ಆ ಸಂಘ ಪರಿವಾರ ನಿಮ್ಮ ಸ್ವಂತ ನಿಮ್ಮ ಸ್ವಂತ ಅನುಭವ ಮಂಟಪ ಆಗೋಕೆ ಸಾಧ್ಯನೇ ಇಲ್ಲ. ನೀವು ಹೊರಗ್ ಬರ್ಲೇಬೇಕು. ಅದು ಬಾಡಿಗೆ ಮನೆ ನಿಮ್ಮನ್ನು ಉಪಯೋಗಿಸ್ಕೊಂತವ್ರೆ, ನಿಮ್ದು ಜಾಸ್ತಿ ಇದೆ, sixteen seventeen percent fifteen percent ನಿಮ್ದು ಇರೋದಕ್ಕೆ ನಿಮ್ಮನ್ನ ಹಿಡ್ಕೊಂಡವ್ರೆ. ನಾಳೆ ಬೆಳಿಗ್ಗೆ ಚಾನ್ಸ್ ಸಿಕ್ಕರೆ ನಿಮ್ಮನ್ನ ತುಳಿದು ಬಿಸಾಕ್ಬಿಡ್ತಾರೆ. ಬರ್ಕೊಳ್ಳಿ, ಕಲಬುರಗಿಗೆ ಹೆಂಗೆ ಇದು ಮಾಡಿದ್ರು ನಿಮ್ಮನ್ನ ಪೊಲಿಟಿಕಲಿ ಮುಗಿಸ್ಬಿಡ್ತಾರೆ. ಅದಕ್ಕಾಗಿ ಆ ಬಾಡಿಗೆ ಮನೆಗಳನ್ನ ಬಿಟ್ಟು ನಿಮ್ಮ ಸ್ವಂತ ಮನೆಗಳು, ನಿಮ್ಗೆ ಯಾವ ಮನೆಗೆ, ನಾನು ಕಾಂಗ್ರೆಸ್ ಬನ್ನಿ ಅನ್ನಲ್ಲ, ನಿಮ್ಗೆ ಇಷ್ಟ ಬಂದಿರೋ ಮನೆಗಳು ಕಟ್ಕೊಳ್ಳಿ, ಆ ದರಿದ್ರ ಬಾಡಿಗೆ ಮನೆಗಳನ್ನ ಬಿಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you so much.